ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ.
ತಂಗಿ, ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋರ್ಬಾ.
ಇರ್ಲಿ ಬೇಡಪ್ಪ, ಹೊಸ್ದಾಗಿ ಮದ್ವೆ ಆಗ್ಯಾರ, ನಾಚ್ಕೊಳಕತ್ತಾಳ. ಇರ್ಲಿ ನಡಿ ನಡ್ರಿ, ಮನೆಗೆ ಹೋಗೋಣ ನಡ್ರಿ.
ಮಾಮ, ನಾನು ಅಕ್ಕನ ಕಲ್ಸಕ್ ಬರ್ತೀನಿ ಬರ್ತೀನಿ.
ಆಯ್ತು ಆಯ್ತು, ಬರಾಕತ್ತಿ.
ಬರ್ರಿ, ಗಾಡಿ ನಿಂತೈತಿ, ಹೋಗುಣಂತ.
ನಾನು ಊರಿಗೆ ಕರ್ಕೊಂಡ್ ಹೊಂಟಾರ, ನಾ ಹೋಗಿ ಬರ್ತೇನೆ.
ನನಗಿಷ್ಟೆಲ್ಲ ಮೋಸ ಮಾಡಿ ಮತ್ತೆ ಕೇಳಕ್ ಬಂದೆ? ಇದ್ದರೆ ಇರು, ಸಾಯಿರ ಸಾಯಿ, ಹೋಗ.
ನಿನಗ ನನ್ನ ಮ್ಯಾಲ ಸಿಟ್ಟೈತಿ, ಮತ್ ನನ್ನ ಮದುವೆ ಆಗಂದ್ರ ಆಗ್ಲಿಲ್ಲಲ್ಲ.
ಅಕ್ಕ, ಅವ್ರು ಬೈತಾರ, ಹೋಗುಂಬಾ.
ಹಾ, ನಾ ಹೋಗಿ ಬರ್ತೇನೆ.
ಬಾರವಾ, ಸೌಕಸ್ ಬಾಯವ.
ಅರ್ಜುನ, ನೀ ಮನಿಗ್ ನೀ ಬರಾಕ ಎಷ್ಟ್ ನಾಚಾಡ್ತಿಲ್ಲ, ಬಾ ಮ್ಯಾಗ.
ಬಾ ಮಾಮ.
ಬಾರವಾ, ಬಲಗಾಲ ಮುಂದಿಟ್ಟು ಒಳಗೆ ಬಾಯವ.
ನೀನು ಹೋಗಲ್ಲಿ.
ಪಾರ್ವತಿ, ಯಾಕೆ ಏನಾತು? ಆ ನೋಡ್ದೇನ ನಾ ಎಂತ ಸೊಸಿ ತೆಗ್ದೀನಂತ. ನಮ್ಮ ಮನಿ ಸೊಸಿ ಬಂದು ನಮ್ಮ ಹೊಸ್ತಲ ದಾಟೋದ್ರೊಳಗ ಖುಷಿ ಸುದ್ದಿ ಬಂತಲ್ಲ.
ನಮ್ಮ ತಂಗಿ ಕಾಲ್ಗುಣನ ಅಂತಾದ್ರಿ. ನಮ್ಮ ತಂಗಿ ಬಂದ ನಿಮ್ಮ ಮನಿ ಸೇರೋದ್ರಾಗ ನಿಮ್ಗೊಂದು ಚಲೋ ಆಯ್ತಲ್ಲ, ಅಷ್ಟ ಸಾಕು.
ನಿಮ್ಮ ತಂಗಿನ ನಮ್ಮ ಮನಿ ಸೊಸಿ ಆಗ್ಬೇಕು ಅಂತ ನಾ ಯಾಕನ್ನಿ? ಆಕೆ ನೋಡಿದಾಗ ಹೇಳಿದೆ ನಾನು, ಆಕೆ ಮುಖದಾಗ ಮಹಾಲಕ್ಷ್ಮಿ ಕಳೆ ಐತಿ, ಅದು ಇವತ್ತ ಸಾಬೀತಾತು. ಬೀಗ್ರ ಬರೀ ಒಳಗ.
ನಮ್ಮ ತಂಗಿನ ನಿಮ್ಮ ಮನೆಗೆ ಸೊಸಿ ಮಾಡ್ಕೊಂಡು ದೊಡ್ಡ ಉಪಕಾರ ಮಾಡಿದ್ರಿ. ಹಂಗ ಒಂದು ಮಾತ್ರಿ, ನಮ್ಮ ತಂಗಿನ ಕೂತ್ರು ನಿತ್ರು ಆಕೆ ಕಣ್ಣಾಗ ಕಣ್ಣಿಟ್ ಕಾಯಿರಿ.
ಏನ್ರಿ ಬೀಗ್ರ, ನಮ್ಮನ್ ನೋಡಿ ಹೆಣ್ಣು ಕೊಟ್ರಿ, ಮತ್ತ್ಯಾಕೆ ಉಪಕಾರದ ಮಾತು? ಅಲ್ಲ, ಈ ಕಣ್ಣ ಕಣ್ಣಿಟ್ಟು ನೋಡ್ಕೋರಿ ಅಂತ ಹೇಳಿದ್ರಲ್ಲ, ಇದ್ಯಾಕ
ಇನ್ನು ಮುಂದೆ ಮುಚ್ಚಿಟ್ನಂದ್ರೆ ನಮ್ಮ ಮನಿ ಮರ್ಯಾದೆ ಜೊತೆ ಇವ್ರ ಮನಿ ಮರ್ಯಾದೆನೇ ಕಳ್ದಂಗ. ಒಂದು ಮಾತು ಹೇಳ್ತೇನ್ರಿ, ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ.
ಹಿಂಗ ಒಳಗೆ ಬಿದ್ದು ಮಾತಾಡಿದ್ರ ಯಾವ ಮನುಷ್ಯನಿಗಾದ್ರೂ ಸಂಶಯ ಬರಬಹುದು ನೋಡ್ರಿ.
ಹೊಸ ಬಿಗ್ತಾನ ಐತಿ, ನಮ್ಮ ನಿಮ್ಮ ಮನಸ್ಸು ಸ್ವಚ್ಛ ಕನ್ನಡಿ ಹಂಗಿರ್ಲಿ. ಅದೇನ್ ಮಾತಾಡ್ಬೇಕಂತೀರೋ ಧೈರ್ಯದಿಂದ ಮಾತಾಡ್ರಿ.
ತಾಳಿ ಕಟ್ಟುತಕ್ಕ ಗಪ್ಪಿದ್ದ ಮನುಷ್ಯ, ನಮ್ಮ ಮನಿ ಹೊರತ್ಲಾ ದಾಟಿ ಒಳಗ್ ಬರುತ್ತಕ್ಕ ಗಪ್ಪಿದ್ದ ಮನುಷ್ಯ, ಆಗ ಮಾತಾಡ್ಲಾರ್ದ ಮಾತು ಈಗ ಯಾಕೆ ಹಿಂಗ್ ಮಾತಾಡ್ಯಾನ ಅಂತ ತಪ್ಪು ತಿಳ್ಕೊಬೇಡ್ರ. ಮತ್ತೆ
108 ಮಾತಾಡಿ ನನ್ನ ಮನಸ್ಸು ಗಲಿಬಿಲಿ ಆಗೋಕೆತ್ತ ಮೊದಲ ಅದೇನ್ ಮಾತಾಡ್ಬೇಕಂತೀರೋ ಮಾತಾಡ್ರಿ.
ನಮ್ಮ ತಂಗಿ ನಿಮ್ಮ ಮನಿ ತಕ್ಕ ಸೊಸಿ ಅಲ್ರಿ.
ಅಂದ್ರ
ಹುಚ್ಚ ವಯಸ್ಸಿನಾಗ ಮಾಡಬಾರ್ದು ಒಂದೆರಡು ತಪ್ಪು ಮಾಡ್ಯಾಳ. ಅದೇನಂದ್ರ
ಅದ ನೀ ಯಾರ ನನ್ ಪ್ರೀತಿ ಮಾಡಕತ್ತಿ, ನೀ ಯಾವನ ಮದುವೆ ಅಕ್ಕಿ ಆಗಿ ಹೋಗ, ನಿನ್ನ ಬಾಳೆನ ಸರ್ವನಾಶ ಮಾಡಿಬಿಡ್ತೇನ.
ಏನ್ ಮಾತಾಡಕತ್ತೀರಿ? ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ತಂಗಿ ಸುಖಕ್ಕೋಸ್ಕರ ನನ್ನ ಜೀವನ ಅಷ್ಟೇ ಅಲ್ಲ, ನನ್ನ ತಮ್ಮನ ಜೀವನನು ಹಾಳು ಮಾಡ್ಬಿಟ್ರಿ ಅಲ್ರಿ.
ಭಾಳ ಬಾಯ್ ಮಾಡಕ್ ಹೋಗ್ಬೇಡ್ರಿ. ನೀವು ನಮ್ಮ ಮನುಷ್ಯರಂತ ನಿಮ್ಮ ಮುಂದೆ ಹೊಡೆದು ಹೇಳಾಕತ್ತೀನಿ. ಮತ್ತಿಲ್ಲಿ ಮನ್ಯಾಗ ಯಾರ ಕೇಳಿಸ್ಕೊಂಡ್ರೆ ನಮ್ಮ ಮನಿ ಮರ್ಯಾದೆನೇ ಅಲ್ಲ.
ಕೈ ಬಿಡ್ರಿ, ನಿಮ್ಮ ಮನೆ ಮರ್ಯಾದೆ ಬೆಂಕಿ ಹಚ್ಚ್ರಿ. ನಿಮ್ಮ ಮನೆ ಮರ್ಯಾದೆ ಸಂಬಂಧ ನನ್ನ ತಮ್ಮನ ಜೀವನ ಹಾಳು ಮಾಡ್ದಂಗ ಆತಲ್ರಿ.
ನಿಮ್ಮ ಕಾಲಾಗಿನ ತಗೊಂಡ್ ಎರಡು ಹೊಡೆದ್ರು ಹೊಡೆಸ್ಕೋತೀನಿ, ಆದ್ರೆ ನನ್ನ ಮಾತ್ರ ಕ್ಷಮಿಸಿಬಿಡ್ರಿ.
ನಿಮ್ಮ ಜೋಡಿ ಬೀಗತನ ಮಾಡಿದ್ದಕ್ಕ ನಿಮಗ್ ಹೊಡೆಯೋದಲ್ಲ, ನನ್ನ ಕಾಲು ಮಾರಿ ನಾನು ತಗೊಂಡು ಹೊಡ್ಕೊಳ್ಳುವಂಗ್ ಮಾಡಿದ್ರಲ್ರಿ.
ಮಾತಾಡಿದ್ರೆ ಆಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ಆದ್ರೆ ಈಗ ಸಂಬಂಧ ಎಲ್ಲ ಕುಡಿಯವ, ಇನ್ನೇನು ಮಾಡಕ್ ಬರುದಿಲ್ರಿ.
ರೀ ಅಲ್ಲೇ ನಿಂತ್ ಮಾತಾಡಕತ್ತೀರಿ, ಇಲ್ಲಿ ಬರ್ರಿ ಒಳಗ,
ಆತ್ ಬರ್ತೀನಿ ತಡಿ.
ಲಘು ಬರ್ರಿ.
ಈ ಮಾತ ನನ್ ತಕ ನಿಮ್ ತಕ ಆಟ ಇರ್ಲಿ, ಅದನ್ನ ಬಿಟ್ಟು ಈ ವಿಷಯ ನನ್ನ ಹೆಂಡತಿ ತಕ ಇಲ್ಲ ನನ್ನ ತಮ್ಮನ್ ತನಕ ಹೋಯ್ತು ಅಂದ್ರ ಅವತ್ತ ನನ್ನ ಹೆಣ ನೀವು ನೋಡ್ಬೇಕಾಕತೆ.
ಮಾಮ, ಮನೆ ಎಷ್ಟ್ ಚಂದ ಐತಿ, ನಾನು ಇಲ್ಲೇ ಎದ್ಬಿಡ್ತೀನಿ.
ಹ್ಮ್, ಹೌದಾ? ಇಲ್ಲೇ ಬಿಡು, ನಿಮ್ಮ ಅಕ್ಕನ ಜೋಡಿ ಚಲೋ ಆಗ್ತದ.
ಏ ಹೇಳ್ಮೇಲ್,
ಹೆಂಗೈತ್ ನಮ್ಮ ಮನಿ?
ಮನಿ ಏನೋ ಚಲೋ ಐತಿ, ಮನ್ಯಾನವ್ರನ್ನ ಅನ್ಕೊಂಡಂಗ ಇಲ್ಲ.
Shilpa, ಏನಾಗಿದ್ದಾಯ್ತು ಹೋಗಿದ್ದೋಯ್ತು. ನಾನು ನಿನಗೆ ತಾಳಿ ಕಟ್ಟಿ ನನ್ನ ಬಳಕ ಸ್ವಲ್ಪ ಈ ಮನೆಗೆ ಹೊಂದ್ಕೊಂಡ್ ನಡಿ. ಸಿಟಕ್ ಸಿಟಕ್ ಮಾಡೋದು ಚಲೋ ಅಲ್ಲ.
ನಾ ಹಿಂಗ ಇರ್ತಾನೆ, ನಾ ಹಿಂಗ ಬದುಕ್ತಾನೆ, ಯಾರ ಮಾತು ಕೇಳಕಲ್ಲ ನಾನು.
ಬರ್ದು ಏನ ಇವತ್ತು ಬಂದಿ ಹಿಂಗೆ ಮಾತಾಡಕತ್ರ ಹೆಂಗ? ನೀ ಮಾಡಾಕತ್ತಿ ನಂಗೇನು ಸರಿ ಅನ್ಸೋಲ್ ನೋಡ.
ಸರಿಯರ ಇರ್ಲಿ ತಪ್ಪರ ಇರ್ಲಿ, ನಾ ಬದುಕೋದ ಹಿಂಗ.
ನಿನಗಂದ ಏನೈತೆ, ನಮ್ಮ ಅಣ್ಣನ ಮಾತು ಕೇಳಿ ನಾ ಕೆಟ್ಟಂಗಾತ. ಬ್ಯಾಡ ಬ್ಯಾಡ ಅಂದ್ರೆ ನಿನ್ನ ನನಗಂಟ ಹಾಕಿದಳ.
ಮದ್ವಿ ಮಾಡ್ಕೊಂಡ್ ಏನ ನಿನಗ್ ಮದ್ವಿ ಮಾಡ್ಕೊಂಬಂದ್ ತಿಳಿಲಿಲ್ಲ ಏನ?
ಮಾಮ, ನಾ ಸ್ವಲ್ಪ ಹೊರಗೆ ಆಟ ಆಡಕ್ ಹೋಗ್ತೀನಿ.
ಅಲ್ರಿ, ಮದುವೆ ಆಗಿದ್ದ ಖುಷಿ ಈಗ ಯಾಕಿಲ್ಲ?
ಇದನ್ನೆಲ್ಲ ಆಕಿ ಮುಂದೆ ಯಾಕೆ ಹೇಳ್ಬೇಕು? ಅಲ್ಲ, ಮದುವೆಲ್ಲ ಮದ್ವೆ ಗದ್ದಲ್ದಾಗ ಓಡಾಡಿವೆ, ಸ್ವಲ್ಪ ಹೈರಾಣ ಆದಂಗ ಆಗೈತಿ, ಸುಮ್ಮ ಕುಂತೀನಿ.
ಅಂತೂ ಇಂತೂ ನಮ್ಮ ಅರ್ಜುನ್ ಮದುವೆನ ಮಾಡಿದ್ರಿ, ಅವನು ಸಂಸಾರಕ್ಕೆ ಹತ್ತಿದ, ನಂಗೆ ಭಾಳ ಖುಷಿ ಆತ್ ನೋಡ್ರಿ.
ಪಾರ್ವತಿ, ಇದ ಖುಷಿ ನಮ್ಮ ಮನ್ಯಾಗ ಕಡಿತಕ ಉಳಿದ್ರೆ ಭಾಳ ಚಲೋ ಐತೆ ನೋಡ.
ರೀ, ಕಡಿತನಕ ನಾವು ಹಿಂಗೆ ಇರ್ತೀವಿ, ಯಾಕೆ ಚಿಂತೆ ಮಾಡ್ತೀವಿ? ಒಬ್ರಿಗೊಬ್ರು ಎಷ್ಟು
ಚಿಕ್ಕಮ್ಮ,
ಯಾಕವಾ? ನಿಮ್ಮ ಅಕ್ಕ ಏನ್ ಮಾಡಕತ್ತಾಳ?
ಅಕ್ಕ ಮಾವ ಇಬ್ರು ಜಗಳ ಮಾಡಾಕತ್ತಾರ.
ಪುಟಿ, ಜಗಳ ಮಾಡಕತ್ತಾರ ಯಾಕ?
ಯಾಕೋ ಗೊತ್ತಿಲ್ಲ, ಅಕ್ಕ ಮಾವಗ ಬಾಳ್ ಬಯಕತ್ತಾಳ.
ಹೌದಾ?
ಪಾರ್ವತಿ, ಅದೇನಂತ ನಾ ವಿಚಾರಿಸ್ತೀನಿ. ಯಾಕೋ ಒಬ್ರಿಗೊಬ್ರು ಬಾಯಿ ಮಾಡ್ಕೊಳಕ್ ಹತ್ತಿರಂತಲ್ಲ, ಯಾಕೆ ಏನಾಗೈತಿ?
ಹಗ್ಗ ಕೊಟ್ಟ ಕೈ ಕಟ್ಸೋನಂಗೈತೆ ನನ್ನ ಬಾಳೆ. ತಪ್ಪು ಮಾಡಿದೆನಾ? ಆಕೆ ನನ್ನ ಜೋಡ್ ಮಾಡಿ ದೊಡ್ಡ ತಪ್ಪು ಮಾಡಿದೆ.
ಡೇ, ಆಕೆ ಬರುದ ಇವತ್ತು ಮನೆಗೆ ಬಂದಾಳ, ಈಗ ಹಿಂಗ ಬಾಯಿ ಮಾಡ್ಕೊಂತ ಕೂತ್ರ ಹ್ಯಾಂಗೋ ನೀವು?
ಹೆಂಡ್ತಿ ಅದಕ್ಕನ ಹಾದಿ ಬಿಟ್ಟು ಮಾತಾಡಕತ್ಲಂದ್ರ ಗಂಡ ಅದಾವ ಕೈ ಕಟ್ಕೊಂಡು ಸುಮ್ ಕುಂದ್ರಬೇಕ. ನಾನು ಗಂಡನ ಮಾತಿಗೆ ಹೆಂಡ್ತಿ ಅಂಜಬೇಕು, ಹೆಂಡ್ತಿ ತಗ್ಗಿ ಬಗ್ಗೆ ನಡಿಬೇಕು. ಏ ನಿನಗೆ ಹೇಳೋದಿರ್ತೈತೇನ? ನಿನ್ನ ಕೈಯಾಗ ಬೆಳೆದವನ ಹಿಂಗಾದ್ರೆ ಹೆಂಗಣ?
ನನ್ನ ಮೇಲೆ ನಂಬಿಕೆ ಇಟ್ಟು ಹೆಣ್ಣು ಕೊಟ್ಟಾರ, ಒಂದು ಥೋಡೆ ದಿನ ಹೊಂದ್ಕೊಂಡು ಬಾಳೆ ಮಾಡುವ, ಎಲ್ಲ ಸುದ್ದಾಕತಿ.
ಸುಮ್ಮ ಇರ್ತೇನೆ ಅಣ್ಣ, ಸುಮ್ಮ ಇರ್ತೇನೆ. ಯಾಕಂದ್ರೆ ಹೆಣ್ಣು ನೋಡಿ ಬರುವಾಗ ಸುಮ್ಮಿದ್ದೆ, ತಾಳಿ ಕಟ್ಟುವಾಗ ಸುಮ್ಮಿದ್ದೆ, ತಾಳಿ ಕಟ್ಟಿ ಮನೆ ಕರ್ಕೊಂಬರುವಾಗೂ ಸುಮ್ಮಿದ್ದೆ. ಈಗ ಮನೆಗೆ ಬಂದ ಅಂದ್ಬಳಕ ಈಗೂ ಸುಮ್ಮ ಇರ್ತೇನಣ್ಣ. ಆದ್ರೆ ಮುಂದೆ ಏನು ಆಕೈತೆ ಅನ್ನೋದು ನೀ ನೋಡಾಕತ್ತಿ.
ತಮ್ಮ, ನಿನಗೆ ಒಳ್ಳೇದ ಬಯಸುವ ನಾವು, ನಿನಗೆ ಕೆಟ್ಟದ್ದು ಬಯಸುವಂಥ ಮನುಷ್ಯ ನಾನಲ್ಲ.
ಅಣ್ಣ. ನಾ ಎಲ್ಲಿಲ್ಲ ಅಂದೀನಿ? ನೀ ನನಗೆ ಒಳ್ಳೇದ ಬಯಸಿ, ವೈನಿನೂ ಒಳ್ಳೇದ ಬಯಸ್ಯಾರ, ಊರ ಮಂದಿನೂ ಒಳ್ಳೇದ ಬಯಸ್ಯಾರ. ಆದ್ರೆ ಬಂದಕ್ಕಿ ನಿನ್ನ ಮ್ಯಾಗ ಆಣಿ ಮಾಡಿ ಹೇಳ್ತೀನಣ್ಣ, ಆಕೆನ ಒಳ್ಳೇದು ಬಯಸೋದಿಲ್ಲ.
ಏನಿವ ಎಷ್ಟು ಮನಸ್ಸು ಕೆಡಿಸ್ಕೊಂಡು ಮಾತಾಡಕತ್ತೇನ?
ಇಲ್ಯಾಕ್ ಬಂದಿ?
ನಿನ್ನ ಮದುವೆ ಆದ್ರೆ ಬಿಡ್ತೀನಿ ತಿಳ್ಕೊಂಡೇನು? ನಿನ್ನ ಮದುವೆ ಅಲ್ಲ, ನೀನು ಸತ್ರು ನಾ ಬಿಡಂಗಿಲ್ಲ.
ನೋಡ್ಸಿದ್ದು, ಇದ್ ನನ್ ಗಂಡನ್ ಮನಿ, ಇಲ್ಲಿ ಬರೋದು ಹೋಗೋದು ಮಾಡ್ಬೇಡ.
ನೀ ನನ್ನ ಒಬ್ಬನ ಲವ್ ಮಾಡಿ ಲಗ್ನ ಆಗಿದ್ದೆ ಅಂದ್ರ ಭಾಳ ಚಲೋ ಆಕೇತ. ಆದ್ರ ನನ್ನ ಕಣ್ಣು ಮುಂದೆ ಇನ್ನೊಬ್ಬನ ಲವ್ ಮಾಡ್ದಲ್ಲ, ಅದು ನನಗೆ ಭಾಳ ರಕ್ತ ಕುದಿಯಾಕತ್ತದ.
ನನಗ ಅವನು ಯಾರಂತ ನೆನಪಿಲ್ಲ, ನೀನು ಯಾರಂತ ನೆನಪಿಲ್ಲ. ನನಗ ನನ್ ಗಂಡನ್ ಮನಿ ಅಷ್ಟ.
ನೆನಪಿಲ್ಲೇನ? ಹೊತ್ತೊಂಟ್ರು ನಾ ಎಲ್ಲಿ ಇದ್ದಲ್ಲಿ ಹುಡ್ಕ್ಯಾಡ್ಕೊಂಡ್ ಬರ್ತಿದ್ದಿ, ಮರತ್ತೇನು?
ಮರ್ತೇನೆ, ಎಂದ ನನ್ನ ಕೊಳ್ಳ ತಾಳಿ ಬಿದ್ದೈತಲ್ಲ ಅಂದ ಮರ್ತೇನೆ.
ನೀ ಎಷ್ಟು ಮರಿಲಾಕ ಟ್ರೈ ಮಾಡ್ತಲ್ಲ, ನಾ ಅಷ್ಟ ಅದ ನೆನಪಿಸ್ಲಾಕ ಬಂದ ಬರ್ತೀನಿ.
ನಿನ್ ಕೈ ಮುಗಿತೇನೆ, ನನ್ ಜೀವನ ಮಾಡಕ್ ಬಿಟ್ಬಿಡು.
ಯಾರವ
ನಮಗ್ ಬೇಕಾದವ್ರ ಬರ್ತಾರ ಹೊಕ್ಕಾರ, ಅದನ್ನೆಲ್ಲ ನಿಮಗ್ ಹೇಳ್ಬೇಕಾ?
ಹೇಳಬೇಕವ, ಇದು ನಿನ್ನ ಗಂಡನ ಮನಿ, ಆದ್ರ ಈ ಮನೆಗೆ ಹಿರೇ ಮನುಷ್ಯನ. ನನ್ನ ತಮ್ಮ ನನ್ನ ಮುಂದೆ ಎಲ್ಲಾ ವಿಷಯ ಹೇಳ್ತಾನ ಕೇಳ್ತಾನ ಅಂದಾಗ ನೀ ಅವನ ಹೆಂಡತಿ, ನೀನು ಏನಾರ ಹೇಳಬೇಕ ಕೇಳಬೇಕಲ್ಲವ?
ಅಷ್ಟು ನಿಮಗ್ ಹೇಳೋದು ಕೇಳೋದ್ರ ಬಗ್ಗೆ ಅರಿವು ಇತ್ತಂದ್ರ ನನ್ನ ಮನಸ್ಸಿಲ್ದ ಮದ್ವೆ ಯಾಕ್ ಮಾಡಿದ್ರಿ ನೀವು?
ಹಿರಿಯರಾಗಿ ಯಾವ ಕೆಲಸ ಹಂಗ ಮಾಡ್ಬೇಕು ಹಂಗ ಮಾಡಿವಿ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿನಗಿಲ್ಲ ಅಂತಂದ್ರ ಏನ್ ಮಾಡೋದೈತಿ?
ಯಾರ್ ಸುಖಕ್ಕಾಗಿ ಮದ್ವೆ ಮಾಡಿದ್ರಿ ನೀವು? ನಿಮ್ ಸುಖಕ್ಕಲ್ಲ.
ಅಂದ್ರ ಏನನ್ನಕತ್ತೀವ
ನಿಮ್ ಮನಿ ಸೊಸೆಯಾಗ ಕರ್ಕೊಂಡ್ ಬಂದಿರ ಅಂದ್ ಬಳಕ ನಿಮ್ಮನ್ ಹೆಂಗ್ ಸುಖವಾಗಿರಾಕ್ ಬಿಡ್ಲಿ?
Shilpa? ನಮ್ಮ ಮ್ಯಾಗಿರೋ ಸಿಟ್ಟಿನ ಸಂಬಂಧ ನಮಗೇನಾರ ಅನ್ನೋ ಏನಾರ ಮಾತಾಡ, ಆದ್ರ ನಮ್ಮ ತಮ್ಮಗ ಮಾತ್ರ ಭಾಳ ಚಲೋ ನೋಡ್ಕೊಳವ.
ಪುಟ್ಟಿ, ನಿಮ್ಮ ಅಕ್ಕ ನಮ್ಮನಿಗೆ ಬಂದಾಗ ಹಿಂಗೆ ಮಾಡಕತ್ತಾಳು, ಅಲ್ಲಿ ಊರಾಗಿದ್ದಾಗ ಹಿಂಗೆ ಮಾಡ್ತಿದ್ಲು.
ಮಾಮ, ಅಕ್ಕಿ ಎಲ್ಲಾರ್ ಜೊತೆನೂ ಚಂದ್ ಮಾತಾಡ್ತಾಳ, ನಿನ್ ಜೊತೆ ಅಂದ್ರ ಆ ತರ ಮಾತಾಡ್ತಾಳ.
ನಾ ಕಂಡ್ರೆ ಹಂಗ್ಯಾಕೆ ಮಾಡ್ತಾಳ? ಹಂಗೆ ಮಾಡ್ಬೇಡ ಅಂತ ಹೇಳುವ ನೀನು.
ಮಾಮ, ನಮ್ಮ ಅಕ್ಕಗ ನೀನಂದ್ರ ಇಷ್ಟ ಇಲ್ಲ.
ಯಾಕ?
ನಮ್ಮಕ್ಕ ಒಂದ್ ಹುಡುಗನ ಇಷ್ಟಪಟ್ಟಿದ್ಲು, ಅವನ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ಲು.
ಏನು ಹೇಳಕತ್ತೀವ?
ಕರೆಗೂ ಮಾವ, ನಾ ಸುಳ್ಳು ಹೇಳಂಗಿಲ್ಲ, ಬೇಕಾದ್ರೆ ನಮ್ಮ ಅಕ್ಕನ ಕೇಳು.
ನಮ್ಮನ್ನ ಇಂಥದಾಗದ ಯಾಕೆ ಮಾಡಿದ? ವಿಚಾರ ಮಾಡಿ ಕನ್ಯಾ ತೆಗೆವ, ಹಿಂಗ್ಯಾಕೆ ಮಾಡಿದ?
ಮಾವ, ಅಕ್ಕ ಅಷ್ಟೆಲ್ಲ ಬೈದ್ರು ಕೂಡ ನೀನ್ ಯಾಕೆ ಸುಮ್ಮಿರ್ತಿ?
ಅಣ್ಣ, ಇದಕ್ಕೇನು ಹೇಳಿ? ಆ ಹುಡುಗಿಗೆ ಏನಾರ ಒಂದು ಮಾತು ಅಂದಂದ್ರ ಆನಾಗೈತಪ್ಪ ಅಂತೇಳಿ ಹಾನಿ ತಗೊಂಡೆ. ಈಗ ನನ್ನ ಬಾಯಿನ ಬಂದ್ ಮಾಡಿಟ್ಟಲ್ಲೋ ಏನ.
ಮಾವ, ನಾನ್ ನಿನ್ ಜೊತೆ ಏನ್ ಮಾತಾಡಿದ್ರು ಕೂಡ ನೀ ಮಾತಾಡೋವಲ್ಲಿ. ಸರಿ, ನಾನ್ ಬರ್ತೀನಿ.
ಹುಟ್ಟಿದ ಮನಿ ಬಿಟ್ಟು ಕೊಟ್ಟ ಮನಿಗ್ ಬಂದಿ ಅಂದ ಬಳಿಕ ಹೆಂಗ್ ಬಾಳೆ ಮಾಡ್ಬೇಕನ್ನೋದು ಗೊತ್ತಿಲ್ಲ ನಿನಗ?
ನೀ ಇಷ್ಟಪಟ್ಟಂತ ಮನಿ ನಿನಗ್ ಸಿಕ್ಕೈತಿ, ನನಗ್ ಸಿಕ್ಕಿಲ್ಲ.
ಈ ಮನಿ ನಾವ್ ನಡ್ಯಾಕ್ ಬಂದೀವಿ ಅಂತಂದ್ರ ನಾನು ಪುಣ್ಯ ಮಾಡೀನಿ, ನೀನು ಪುಣ್ಯ ಮಾಡಿ ತಿಳ್ಕೊ.
ನಾ ನನ್ನ ಗಂಡನ್ ಜೊತೆ ಜಗಳ ಮಾಡೇನಂತ ನಿಮ್ಗೆ ಯಾರು ಹೇಳಿದ್ರು?
ನಾನಾ ಹೇಳಿನಕ್ಕ, ನಿಮ್ಮ ಮಾವನ್ ಜೊತೆ ಜಗಳ ಮಾಡಕತ್ತಿದ್ದು.
ಪುಟಿನಿ ಇದಕ್ಕ ಬಂದೇನ ವಾಪಸ್ ಊರ್ಗ್ ಹೋಗ.
ನೀ ಮಾಡಿದ ತಪ್ಪಿಗೆ ಈ ಹುಡುಗಿ ಯಾಕೆ ಬೆದರಿಸ್ತೀಯ? ಮೊದಲು ನೀ ಹೆಂಗಿರ್ಬೇಕಂತ ಅನ್ನೋದು ಕಳಿ.
ಈ ಮನಿಗ್ ಬಂದ ಇವ್ರೆಲ್ಲಾರ್ ಕಡೆ ಅನ್ಸ್ಕೋಬೇಕ. ಇವ್ರನ್ನೆಲ್ಲಾರ್ನು ಒಬ್ಬೊಬ್ಬರು ಒಬ್ಬೊಬ್ಬರನ್ನ ದೂರ ಮಾಡ್ತೇನೆ.
Shilpa, ಮನಸ್ನಾಗ ಏನೋ ಮಾತಾಡಕತ್ತಿ, ಈ ಮನಿಗೆ ಒಳ್ಳೇದಾಗುದ್ ಮಾತಾಡ.
ನಿಮ್ ಕಣ್ಣಿಗೆ ನಾ ಕೆಟ್ಟಕ್ಕೆ ಆಗಿರ್ಬೇಕು.
ಏನು ಮಾಡಿಟ್ರು ಏನಿದ್ದನ ಅಲ್ಲ, ಯಾರು ಸುಖಕ್ಕಾಗಿ ಮದುವೆ ಮಾಡಿದ್ರಿ? ಒಂದು ತೊಟಕರ ಕಿಮ್ಮತ್ತು ಕೊಡ್ತಾಳ ಆಕಿ. ಕೇಳಿಕಿನಿ ಇಲ್ಲೇ ಬಾಯಿ ಬಂದಂಗೆ ಮಾತಾಡ್ತಾಳೆ. ಮಾತು ನಾ ಏನರ ಹೇಳಿದ್ರೆ ಹುಟ್ಸೊಂದು ಮಾತಾಡ್ತೈತೆ, ನನಗೆ ಮಾತಾಡ್ತಾರೆ ನೀವು. ಯಾರು ಬೇಕಾಗಿತ್ತು ಏನಿದೆ?
ಅರ್ಜುನ, ವಿಚಾರ ಮಾಡೋದ್ರಾಗ ಏನೂ ಇಲ್ಲ. ನೀನ ಹೊಂದಾಣಿಕೆ ಮಾಡ್ಕೊಂಡು ಬಾಳೆ ಮಾಡ್ಕೊಂಡು ಹೋಗಪ್ಪ.
ಕಂಡು ಕಂಡವ್ರ ಮುಂದೆ ಮೂರು ಕಾಸಿಗೂ ಕಿಮ್ಮತ್ತಿಲ್ಲ ಹಂಗೆ ಮಾತಾಡ್ತಾಳೆ ಆಕಿ. ಅಂತಕ್ಕಿ ಮುಂದೆ ಹೆಂಗೆ ಬಾಳೆ ಮಾಡ್ಲಿ ವೈನಿ, ಹೆಂಗೆ ಬದುಕಲಿ? ತಪ್ಪು ಮಾಡಿದ್ರಿ, ಆದರೂ ಅಣ್ಣ ನೀನು ಒಂದು ದೊಡ್ಡ ತಪ್ಪು ಮಾಡಿದ್ರಿ.
ಈ ಮಾತು 100 ಸಲ ಅನ್ನಪ್ಪ, ಆದ್ರ ಕಾಲ ಕೈ ಮೀರೈತಿ.
ಕಾಲು ಇರಂಗ ಐತಿ ವೈನಿ, ಆದ್ರೆ ಅಣ್ಣನ ಬುದ್ಧಿ ನಿನ್ನ ಬುದ್ಧಿ ನಿಮ್ಮ ತೆಕ್ಕಿರಲಿಲ್ಲ. ಕನ್ಯಾ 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 ಅಂತೇಳಿ ಕಿಮ್ಮತ್ತು ಕೊಡ್ಲಾರಕ್ಕೆ ನನಗೆ ಗಂಟು ಹಾಕಿದ್ರಿ. ಇವತ್ತಲ್ಲ ನಾಳೆ ನಮ್ಮ ಮನೆ ಯಾವ ಪರಿಸ್ಥಿತಿಗೆ ತಂದು ನಿಂದ್ರಸ್ತಾಳ ನೋಡಾಕತ್ರಿ.
ಅರ್ಜುನ, ನಮ್ಮ ಕೈಲಿ ಆದಷ್ಟು ಆಕಿ ಬುದ್ಧಿ ಹೇಳ್ತೀವಿ, ಆದ್ರ ನೀ ಸಮಾಧಾನ ಮಾಡ್ಕೋ.
ಸಂಬಾಯ್ತು ಮನುಷ್ಯನ ನಂಬಿಸಿ ಗುಣ ಮುರಿದ್ರಿ ತಗೋ.
ಚಿಗವ್ವ, ಮಾಮ ಬಾಳ್ ಒಳ್ಳೆವ.
ಅವನ್ ಒಳ್ಳೆತನಕ್ಕ ತಕ್ಕ ಹುಡುಗಿ ಸಿಗ್ಲಿಲ್ಲಲ್ವಾ?
ಆಕಿ ಇದ್ರ ಇರ್ತಾಳ, ಇಲ್ಲಿಕಂದ್ರ ಕಳ್ಸ್ಬಿಡ್ರಿ ಆಕಿನ.
ಒಮ್ಮೊಮ್ಮೆ ನಮಗೂ ಹಂಗ ಅನಿಸ್ತಿದ್ದವ, ಆದ್ರ ನೀ ತಿಳ್ಕೊಂಡಂಗಿಲ್ಲ.
ಆಕಿ ಬಾಳು ಕೆಟ್ಟದಳ, ನಿಮಗೇನ್ ಗೊತ್ತೈತಿ?
ಅರ್ಜುನ, ನಾ ಏನು ಹೋಗಿ ಬರ್ತೀನಿ, ನಮ್ಮ ತಂಗಿನ ಚಂದ ನೋಡ್ಕೊರಪ್ಪ.
ಚಂದ ನೋಡ್ಕೋತ ಹೆಂಗ್ರ ಇರ್ಲ್ರಿ. ನಡ್ಯಾಕ ಬಂದಾಕಿ ಮನ್ಯಾಗ ಚಂದ ಇರತ್ತೆ ಹೇಳ್ರಿ. ಮದುವೆನೋ ಮಾಡಿಕೊಟ್ರಿ, ಆದ್ರೆ
ಆದ್ರೆ ಯಾಕ್ರಿ, ಏನಾಯ್ತು ರೀ?
ಬಾಳೆ ಮಾಡಕ್ಕೆ ಮನಸ್ಸಿಲ್ಲರಕ್ಕೆ ಜೋಡಿ ಏನಂತ ಬಾಳೆ ಮಾಡೋದ್ರಿ? ನಾಳೆ ನಿಮಿತ್ತ ನಮಗ ಬರೋವಲ್ಲ.
ಎಂಥ ಯಾಳ್ಯಾರ ತಂದಿಟ್ಟಿರ್ತೀನ.
ನಾ ಏನು ಮಾತಾಡ್ಬೇಕು ಎಲ್ಲ ನಿಮ್ಮ ಅಣ್ಣನ ಮುಂದೆ ಮಾತಾಡೀನಿ ರೀ. ಈಗ ಮಾತಾಡಕ್ಕೆ ನನಗೂ ಏನೂ ಮಾತಿಲ್ಲ. ಸುಮ್ಮ ಇಬ್ಬರು ಗಂಡ ಹೆಂಡತಿ ಹೊಂದ್ಕೊಂಡು ಹೋಗ್ರಿ.
ನಾವೇನೋ ಹೊಂದ್ಕೊಂಡು ಹೊಕ್ಕೇವಿ, ಹೆಂಗೆ ಹೊಂದ್ಕೋಬೇಕು, ಹೆಂಗೆ ಬಾಳ್ಬೇಕು, ಮನ್ಯಾಗ ಹೆಂಗೆ ಇರಬೇಕು ಅಂತೇಳಿ ನಮ್ಮ ಅಣ್ಣ ವೈನಿ ನಮ್ಗೆ ಹೇಳ್ಕೊಟ್ಟಾರ. ಆದ್ರೆ ನಿಮ್ಮ ಮನ್ಯಾಗ ನೀವು ನಿಮ್ಮ ತಂಗಿಗೆ ಹೇಳ್ಕೊಡ್ಲಿಲ್ಲ ಯಾಕ್ರಿ?
ನಮ್ಮ ತಂಗಿ ಮಾತಿನಿಂದ ನಿಮ್ಮ ಮನಸ್ಸಿಗೆ ಏನಾರ ನೋವಾಗಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡ್ರಿ.
ಮಾವ,
ಯಾಕವಾ ಸೊಸಿ?
ಸೊಸಿ ಅನ್ನೋ ಬದ್ಲಿ ನಿಮ್ಮ ಹೆಂಡತಿ ಥರ ನೋಡ್ಕೊರಲ್ಲ.
ಹುಚ್ಚವ್ವ, ನಿನ್ನ ಹಡದ ಮಗಳಂಗ ನೋಡ್ಕೋತೀನಿ, ಏನಕ್ಕೇನಾರ ಮಾತಾಡಕ್ ಹೋಗ್ಬೇಡವ.
ಹಡದ ಮಗಳಂಗ ನೀವು ನೋಡ್ಕೊಂಡ್ರ ಕಟ್ವಾಡ ಗಂಡನಂಗ ನಾನ್ ನೋಡ್ಕೊ.
Shilpa, ಎಲ್ಲಿಗಿಲ್ಲಿ ಸುದ್ದ ಐತಿ ಇಲ್ಲ ನಿನಗ? ಏನ್ ಮಾತಾಡಕತ್ತಿ? ಹದ್ದು ಮೀರಿ ಮಾತಾಡಕತ್ತಿ ನೋಡ.
ನಿಮ್ಮ ಬುದ್ಧಿ ಉಪಯೋಗಿಸಿ ನನ್ನ ಮದ್ವೆ ಮಾಡಿರಿ, ನನ್ನ ಬುದ್ಧಿ ಉಪಯೋಗಿಸಿ ನಿಮ್ಮ ಮೇಲೆ ಮನಸ್ಸು ಮಾಡಬಾರ್ದೇನ್?
ಯವ್ವ, ನಿನ್ನ ನನ್ನ ಹಡ್ದವ್ವ ಅಂತ ತಿಳ್ಕೊತೀನಿ, ಬೇಕಾದ್ರೆ ನಾನು ನಿನ್ನ ಕಾಲು ಬಿಡ್ತೀನವ್ವ. ಆದ್ರೆ ನಮ್ಮ ತಮ್ಮನ ಜೀವನದಾಗ ಹಿಂಗೆಲ್ಲ ಆಟ ಆಡಬೇಡವ್ವ.
ನನ್ನ ಜೀವನದಾಗ ಆಟ ಆಡ್ದವ್ರು ನೀವೆಲ್ಲ ನಿಮ್ಮ ಜೀವನದಾಗ ಹೆಂಗೆ ಆಟ ಆಡ್ತೇನೆ ನೋಡ್ರಿ.
ಅಂಥದ್ದೇನಾರ ನಿಜ ರೂಪಕ್ಕೆ ಬಂದ್ರ ಈ ನನ್ನ ದೇಹ ಅವತ್ತ ಮಣ್ಣಿನ ಕೂಡ ಮಣ್ಣಾಗ ಹೊಕ್ಕತೆ. ಮತ್ತೆ
ಕೂಡಿ ಬಾಳೋ ಅಂತಂಬರ್ನ ಒಡೆಯಬೇಕಂತ ಬಂದನೆ, ಒಡದ ತೀರ್ತೇನೆ.
ಹೆಣ್ಣಿಗೆ ಹಠ ಚಲೋದಲ್ಲವ. ನೀ ಹಿಂಗೆ ಮಾಡೋದೇನಾರ ನನ್ನ ತಮ್ಮ ನೋಡಿದ್ರ ಎದಿ ಹೊಡ್ಕೊಂಡು ಸತ್ತ ಹೊಕ್ಕನವ.
ಸತ್ರ ಸಾಯಿಲ್ರಿ, ಅವ ನನ್ನ ಪಾಲಿಗೆ ಇದ್ದು ಸತ್ತಂಗ.
ಕೊಳ್ಳಾಗ ತಾಳೈತಿ, ಮುತ್ತೈದೆ ಭಾಗ್ಯನೂ ಸಿಕ್ಕೈತಿ. ನಿನ್ನ ಬಾಯಿಗೆ ಇಂಥ ಮಾತು ಬರಬಾರತ್ತಾಯಿ.
ಹಾರಾಡ ಗಿಣ್ಣಿನ ಪಂಜರದಾಗ ಇಟ್ಟಂಗ್ ಮಾಡಿರಿ, ಅದ್ರ ಶಾಪ ನಿಮಗೆ ತಟ್ಟೋದಲ್ಲ.
ನಾನು ಮಾಡಿದ ತಪ್ಪಿಗೆ ಆ ಶಾಪ ನನಗೆ ತಟ್ಟಿದ್ರೂ ತಟ್ಟವಲ್ದಕ್ಕವ. ಆದ್ರೆ ಆ ಶಾಪ ನನಗೆ ತಮ್ಮಗೆ ತಟ್ಟಬಾರ್ದವ, ನನ್ನ ತಮ್ಮಗೆ ತಟ್ಟಬಾರ್ದು.
Shilpa!